ಜನಸೇವೆಯೇ ಜನಾರ್ದನ ಸೇವೆ ಎಂಬ ನಾಣ್ಣುಡಿಯಂತೆ ಕಷ್ಟದಲ್ಲಿದ್ದವರಿಗೆ ಸಹಾಯ ಹಸ್ತ ಚಾಚುವುದು ಮೆಟಗುಡ್ ಮನೆತನದ ಪೂರ್ವಜರ ಕಾಲದಿಂದಲೂ ನಡೆದುಕೊಂಡು ಬಂದಿದ್ದು, ಅದು ಈಗಲೂ ಮುಂದುವರೆದಿದ್ದು, ಬಡವರ ವಿದ್ಯಾವಂತರ ಬಾಳಿಗೆ ಬೆಳಕಾಗಿ ಕಷ್ಟದಲ್ಲಿದ್ದವರಿಗೆ ಕಾವಲಾಗಿ ನಿಂತಿದ್ದು ಮೆಟಗುಡ್ ಕುಟುಂಬವಾಗಿದೆ ಎಂದು ಹೊಸೂರು ಗುರು ಮಡಿವಾಳೇಶ್ವರ ಮಠದ ಗಂಗಾಧರ ಸ್ವಾಮೀಜಿ ಹೇಳಿದರು. ಅವರು ಶನಿವಾರ ಪಟ್ಟಣದ ಉದ್ಯಮಿ ಬಿಜೆಪಿ ಮುಖಂಡ ವಿಜಯ್ ಮೆಟಗುಡ್ಡ ಅವರ 48ನೇ ಜನ್ಮದಿನದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ, ಹಿರಿಯರ ಸನ್ಮಾರ್ಗದಲ್ಲಿ ಅವರು ಹಾಕಿಕೊಟ್ಟ ಕಾರ್ಯವನ್ನು ಇಂದಿನ ಯುವ ಪೀಳಿಗೆ ಕಟ್ಟುನಿಟ್ಟಾಗಿ ಮುಂದುವರಿಸಿಕೊಂಡು ಹಲವಾರು ಸಂಘ ಸಂಸ್ಥೆಗಳನ್ನು ಹುಟ್ಟುಹಾಕಿ ಮತಕ್ಷೇತ್ರದ ಜನತೆಗೆ ಉದ್ಯೋಗ ಕಲ್ಪಿಸಿ ಅವರ ಅಭಿಮಾನಿಗಳ ಮೂಲಕ ಜನತೆಯೇ ಸಂಕಷ್ಟಕ್ಕೆ ಸ್ಪಂದಿಸುತ್ತಿದ್ದಾರೆ. ಜನಸೇವೆ ಮಾಡುತ್ತೇವೆ ಎಂದು ರಾಜಕೀಯಕ್ಕೆ ಬಂದು ಅದೆಷ್ಟೋ ಜನ ಸ್ವಾರ್ಥ ಸಾಧನೆಗೆ ಶ್ರಮಿಸಿದ್ದೇ ಹೆಚ್ಚು. ಆದರೆ ಮಾಜಿ ಶಾಸಕ ಜಗದೀಶ್ ಮೇಟ್ಗುಡ್ ಅವರು ಮಾತ್ರ ರಾಜಕೀಯದೊಂದಿಗೆ ಸಮಾಜ ಸೇವೆ ಮಾಡುತ್ತಾ ಜನರ ಮನಸ್ಸಿನಲ್ಲಿ ನಿತ್ಯ ಹಸಿರಾಗಿದ್ದಾರೆ. ವಿವಿಧ ಉದ್ಯಮಗಳನ್ನು ಸ್ಥಾಪಿಸಿ ಬಡ ಮತ್ತು ಮಧ್ಯಮ ವರ್ಗದ ಸಾವಿರಾರು ನಿರುದ್ಯೋಗ ವಿದ್ಯಾವಂತರ ಬಾಳಿನ ಆಶಾಕಿರಣ ಸವ್ಯಸಾಚಿ ವಿಜಯ್ ಮೆಟಗುಡ್ ಅವರು ಉದಯೋನ್ಮುಖ ನಾಯಕರಾಗಿ ಹೊರಹೊಮ್ಮಲಿ ಎಂದು ಆಶಿಸಿ ಜನ್ಮದಿನದ ಶುಭ ಕೋರಿದರು. ಉದ್ಯಮಿ ಬಿಜೆಪಿ ಮುಖಂಡ ವಿಜಯ್ ಮೆಟಗುಡ್ ಮಾತನಾಡಿ, ನನ್ನ ಮೇಲೆ ವಿಶ್ವಾಸವಿಟ್ಟು ಪ್ರೀತಿ ವಾತ್ಸಲ್ಯವಿಟ್ಟು ಶುಭ ಕೋರಿದ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ ಸದಾ ಚಿರಋಣಿ. ನಮ್ಮ ಪೂರ್ವಜರ ಕಾಲದಿಂದಲೂ ಸಾಮಾಜಿಕ ಕಾರ್ಯ ಮಾಡಿಕೊಂಡು ನಿರಂತರವಾಗಿ ಬಂದಿದ್ದು, ಅವರ ಸನ್ಮಾರ್ಗದಲ್ಲಿ ಇಂದಿಗೂ ಕಾರ್ಯನಿರ್ವಹಿಸಲು ಸದಾ ಸಿದ್ಧ ಎಂದರು. ಜನ್ಮದಿನದ ಅಂಗವಾಗಿ ಅವರು ವಿಜಯ್ ಮೆಟಗುಡ್ ಅವರ ವಿವಿಧ ದೇವಸ್ಥಾನಗಳಿಗೆ ತೆರಳಿ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಗಣ್ಯರ ಶುಭ ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯ, ಮಾಜಿ ಶಾಸಕರಾದಂತಹ ಮಹಂತೇಶ್ ದೊಡ್ಡಗೌಡರ್, ಜಗದೀಶ್ ಮೆಟಗುಡ್, ಜೆಡಿಎಸ್ ಮುಖಂಡ ಶಂಕರ್ ಮಾಡಲಗಿ, ಯುವ ಮುಖಂಡ ವಿಕ್ರಮ್ ಇನಾಮದಾರ್, ಅನೇಕ ಗಣ್ಯಮಾನ್ಯರು, ಸಾವಿರಾರು ಕಾರ್ಯಕರ್ತರು ಆಗಮಿಸಿ ಶುಭ ಕೋರಿದರು. ವಿವಿಧ ಕಾರ್ಯಕ್ರಮ ಜನ್ಮದಿನದ ಅಂಗವಾಗಿ ಉದ್ಯಮಿ ವಿಜಯ್ ಮೆಟಗುಡ್ ಅವರ ಅಭಿಮಾನಿಗಳು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಬಡ ರೋಗಿಗಳಿಗೆ ಮತ್ತು ವೃದ್ಧಾಶ್ರಮಕ್ಕೆ ಹಣ್ಣು ಹಂಪಲು ವಿತರಿಸಿದರು. ಮತಕ್ಷೇತ್ರದ ಶಾಸಕರ ಮಾದರಿ ನಂಬರ್ 4ರ ಶಾಲೆಗೆ 650 ಹಾಗೂ ಆನಿಗೋಳ್ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ 350 ಮಕ್ಕಳಿಗೆ ಆರೋಗ್ಯ ಬಾಲ್ ಕಿಟ್ ವಿತರಿಸಿ ಆರೋಗ್ಯ ತಪಾಸಣೆ ಕೈಗೊಳ್ಳಲಾಯಿತು. ಬೆಳಗಾವಿಯ ಕೆಎಲ್ಇ ಸಂಸ್ಥೆಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ವಿಜಯ್ ಮೆಟಗುಡ್ ಅಭಿಮಾನಿ ಬಳಗದ ಆಶ್ರಯದಲ್ಲಿ ಪಟ್ಟಣದ ಹೊಸೂರು ರಸ್ತೆಯ ಬ್ಯಾಡ್ಮಿಂಟನ್ ಹಾಲ್ನಲ್ಲಿ ನಡೆದಂತಹ ರಕ್ತದಾನ ಶಿಬಿರದಲ್ಲಿ 261ಕ್ಕೂ ಹೆಚ್ಚು ಯುವಕರು ರಕ್ತದಾನ ಮಾಡಿದರು. 850 ಯುವಕ ಯುವತಿಯರಿಗೆ ಉಚಿತ ಕಲಿಕಾ ಚಾಲನಾ ಪರವಾನಗಿ ಎಲ್ಎಲ್ಆರ್ ಮಾಡಿಕೊಡಲಾಯಿತು. ಮರಕುಂಬಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಸಿ ವಿತರಿಸಲಾಯಿತು.
ಈ ವೇಳೆ ಪ್ರಫುಲ್ ಪಾಟೀಲ್, ಸುನೀಲ್ ಮರ್ಕುಂಬಿ, ಗುರು ಮೆಟ್ಕುಡ್, ಅನಿಲ್ ಮೆಟ್ಕುಡ್, ಸುಭಾಷ್ ತುರ್ಮುರಿ, ಸಂಜು ಕುಪ್ಪನಸ್ಗೌಡರ್, ಶಂಭು ಹೂಲಿ, ಸಂದೀಪ್ ಬೆಲ್ಲ, ಶಿವಾನಂದ್ ಬಡ್ಡಿಮನಿ, ಆನಂದ್ ತುರ್ಮುರಿ, ರವಿ ತುರ್ಮುರಿ, ಜಗದೀಶ್ ಬುದಿಹಾಳ್, ನಾಗರಾಜ್ ಮರ್ಕುಂಬಿ, ದಯಾನಂದ ಪರಾಳಚಟ್ಟರ್, ಶಂಕರಪ್ಪ ಚೌಡನ್ನವರ್, ಲಕ್ಕಪ್ಪ ಕಾರ್ಗಿ, ಸಂತೋಷ್ ಹಡ್ಪದ್, ಸಚಿನ್ ಕಡಿ, ನಾಗಪ್ಪ ಸಂಗೊಳ್ಳಿ, ಮಂಜುನಾಥ್ ಜೋರಾಪುರ್, ಬಸವರಾಜ ಸಿಂತ್ರಿ, ಪ್ರಕಾಶ್ ಕಾರಿಮನಿ, ರಾಜಪ್ಪ ಮಟ್ಟಿ, ಶಂಕರ್ ಬಾಗೇವಾಡಿ, ಶಿವಯೋಗಿ ಹಿರೇಮಠ, ಸುರೇಶ್ ಮ್ಯಾಕಲ್, ಬಸವರಾಜ ಬಂಡಿವಡ್ಡರ್ ಹಾಗೂ ಸಾವಿರಾರು ನಾಗರಿಕರು ಉಪಸ್ಥಿತರಿದ್ದರು.